ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ ದೊಡ್ಡಮ್ಮನ ಮನೆಗೆ ಅಂತ. ನಾನು ಅರ್ಕೆರೆನಲ್ಲಿ ಸಂತೆ ತೋರಿಸೋವರೆಗೆ ವಿಡಿಯೋವನ್ನು ಸ್ಟಾಪ್ ಮಾಡಿದೆ. ಇವಾಗ ತಡ್ಗೋಡಿಗೆ ರೀಚ್ ಆಗಿದ್ದೀನಿ.
ಆ ಕಡೆ ತಿರ್ಕೌಟ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ವಿಡಿಯೋ ಮಾಡಿಲ್ಲ ಅಂದ್ರೆ ಮಾತಾಡ್ಸ್ತಿದ್ದಾ?
ಅಲ್ಲಿ ಕೂಗುಡು ಬರ್ತಾ ಕೂಗು.
ಎಲ್ಲವನೇ ಕಾಣಿಸ್ತಾ ಇಲ್ವಲ್ಲ? ನಾವು ಬರ್ತಿರೋದು ನೋಡ್ಬಿಟ್ಟು ಹೆಂಗೆ ಆಡ್ತಾವನ, ಹೆಂಗೆ ಬಿದ್ಬಿಟ್ನಾ? ಅವ ಯಾಕಚ್ಚು ಎಲ್ಲಿ ಬಿದ್ದೆ? ಆ? ಅಯ್ಯೋ, ಎಲ್ಲಿ ಬಿದ್ದೆ? ಎಲ್ಲಿ ಬಿದ್ದವ? ಏನಾಯ್ತು?
ನಾವು ಇಲ್ಲಿಗೆ ಬರ್ತಿರೋದು ದೊಡ್ಡಮ್ಮಂಗೆ ಗೊತ್ತಿಲ್ಲ. ದೊಡ್ಡಮ್ಮ ಬನ್ನಿ ಬನ್ನಿ ಅಂತ ಹೇಳ್ತಿದ್ರು, ಆದರೆ ನಾವು ಇವತ್ತು ಬರ್ತೀವಿ ಅಂತ ಹೇಳಿರಲಿಲ್ಲ. ಸರ್ಪ್ರೈಸಾಗಿ ಹೋಗೋಣ ಅಂತ ಮೆತ್ತಗೆ ಹೋಗ್ತಾ ಇದ್ದೀವಿ. ನಾವು ಊರಲ್ಲಿ ಆರು ಗಂಟೆಗೆ ಬಸ್ ಹತ್ತಿದ್ದು. ಅದು ಥ್ರೂ ಬಸ್ ಆಗಿರೋದ್ರಿಂದ, ಅಂದರೆ ಶ್ರೀರಂಗಪಟ್ಟಣದಿಂದ ಮಂಡ್ಯಕ್ಕೆ ಹೋಗ್ತಿದ್ದ ಬಸ್ಸು. ಸೊ ಆರು ಮೂವತ್ತೈದರಲ್ಲೆಲ್ಲ ನಾವು ಇಲ್ಲಿಗೆ ರೀಚ್ ಆದ್ವಿ. ಬಂದ ತಕ್ಷಣ ನಾನು ಲೈವ್ ಬಂದೆ. ಲೈವ್ ಲೀಸ್ಟಲ್ಲಿ ಇವತ್ತಿನ ಲೈವ್ ವಿಡಿಯೋ ಇದೆ ನೋಡಿ. ನಾವು ಬರೋ ಟೈಮಿಗೆ ಸರಿಯಾಗಿ ಅಚ್ಚು ಬಿದ್ದಿದ್ದ. ದೊಡ್ಡಮ್ಮ ಇಟ್ಕೆನ ಎಳೆ ತೆಗೆದು ಆಗಲೇ ಹೊಡೆದಿದ್ರು. ಪಾಪ ಯಾಕೋ ವಾಮಿಟ್ ಕೂಡ ಮಾಡ್ಕೊತಿದ್ದ. ಆಮೇಲೆ ದೊಡ್ಡಮ್ಮ ಕಾಫಿ ಕಾಯಿಸ್ಕೊಟ್ರು, ನಾವು ಕೂತ್ಕೊಂಡು ಕುಡಿತಾ ಇದ್ದೀವಿ. ಪರಂಗಿ ಹಣ್ಣು ಕೂಡ ಕೊಟ್ಟರು, ಅದು ಲೈವ್ ವಿಡಿಯೋದಲ್ಲಿದೆ ನೋಡಿ.
ಆಡ ಆರಾಗತ್ತ ಕುಡ್ಕಂದ್ಯಾ? ಅವನ ಅಕ್ಕ ತಿರ್ಕತನಕ ಮಾಡು. ಆರತಿ ಮಾಡೋದು.
ಅಜ್ಜಿ ಪ್ರೀತಿ ಅಂದರೆ ಹಾಗೆ. ಮೊಮ್ಮಗ ಬಿದ್ದ ವಾಂತಿ ಮಾಡ್ಕೊಂಡ ಅಂತ ಹೇಳಿ ಇಳಿ ತೆಗಿಬೇಕು ಅಂತ ಎಲ್ಲ ರೆಡಿ ಮಾಡಿದರು. ಆದರೆ ದೊಡ್ಡಮ್ಮನ ಕೈನೇ ಬಿಡಲಿಲ್ಲ ಅವನು. ನಾನು ಎತ್ಕೊಂಡು ಕೂತ್ಕೊಂಡು ನಾನೇ ಇಳಿ ತೆಗಿತೀನಿ ಅಂತ ತೆಗೆದೆ. ನಾನು ಕೂತಿರೋ ಸ್ಟೈಲ್ ನೋಡಿ. ಅದಿರಲಿ, ಅವ್ನಿಗೆ ಇಳಿಯೆಲ್ಲ ತೆಗ್ದಾದ್ಮೇಲೆ ಸ್ವಲ್ಪ ನೋಡಿ, ಇದೆಲ್ಲ ನಂಬೋದಿಲ್ಲ ಅಂತ ಹೇಳ್ತಾರೆ, ಆದರೆ ಅವನು ಇಳಿ ತೆಗ್ದಾದ್ಮೇಲೆ ಅವ್ನು ಸ್ವಲ್ಪ ಹುಷಾರಾದ. ಆಗಲೇ ಜ್ಯೂಸ್ ಕುಡಿತೀನಿ ಅಂತೇಳಿ ಜ್ಯೂಸ್ ಇಟ್ಕೊಂಡಿದ್ದಾನೆ. ನಮಗೆಲ್ಲ ಜ್ಯೂಸ್ ಕೊಟ್ಟ, ಪಾಪ ಅವನೇನು ಕುಡಿಲಿಲ್ಲ. ಪಾಪು ಊರಲ್ಲೇ ಬಿಟ್ಟು ಬಂದಿದ್ದಾರೆ, ಪಾಪುನ ಕರ್ಕೊಂಡು ಬಂದಿಲ್ಲ. ಅಂದರೆ ಸುದೀಕ್ಷಾ ಅಚ್ಚು ತಂಗಿ ಇಲ್ಲಿಗೆ ಬಂದಿಲ್ಲ, ಅಲ್ಲೇ ಇದ್ದಾಳೆ. ಇವನು ಮಾತ್ರ ಇಲ್ಲಿಗೆ ಬಂದಿದ್ದಾನೆ. ಅಂದರೆ ನಾನು ಅವತ್ತು ಅವ್ರ ಅಜ್ಜಿ ಊರಿಗೆ ಹೋಗಿದ್ದೆ ಅಲ್ವಾ ಊಟಕ್ಕೆ, ಅಲ್ಲೇ ಇದ್ದಾಳೆ ಅವಳು. ಮೊದಲೆಲ್ಲ ದೊಡ್ಡಮ್ಮನ ಮನೇಲಿ ಬಸ್ಸಿಂದ ಏನಾದರೂ ಹೋದರೆ ಒಳಗಡೆ ಸೇರಿಸ್ತಾನೆ ಇರಲಿಲ್ಲ. ಈಗಲೂ ಸಹ ನಾನು ಅಡುಗೆ ಮನೆ ಒಳಗೆ ಹೋಗಿಲ್ಲ, ಯಾಕಂದರೆ ದೊಡ್ಡಮ್ಮನ ಮನೆ ದೇವರು ತುಂಬ ನಿಷ್ಠೆ. ಅದರಿಂದ ಹೊರಗಡೆನೇ ಚಾಪೆ ಮೇಲೆ ಮಲಗಿತ್ತು. ಸೊ ನಾನೇನು ಮುಡ್ಸ್ಕೊಂಡಿಲ್ಲ. ಅಕ್ಕನ ಕಂಡ್ರೆ ದೊಡ್ಡಮ್ಮಂಗೆ ತುಂಬ ಪ್ರೀತಿ, ಅದರಿಂದ ಅಕ್ಕನ ಫೋಟೋ ಅವರು ಕೂಡ ಒಂದು ಮಾಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ಅಣ್ಣ ಮಟನ್ ತರಿಸ್ಕೊಟ್ಟ, ಊರಲ್ಲೇ ವಾತ ಕೂತಿದ್ರು ಅಂತ ಹೇಳಿ ತರಿಸ್ಕೊಟ್ಟ. ಅದರಿಂದ ನಾನು ಕುಯ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಟ್ಟೆ. ದೊಡ್ಡಮ್ಮನೇ ಅಡುಗೆ ಮನೇಲಿ ಆಡಿಸ್ಕೊಟ್ರು. ನಾನು ಮೊದಲೇ ಹೇಳಿದ್ನಲ್ಲ, ಅಡುಗೆ ಮನೆಗೆ ನಾವು ಹೋಗೋ ಹಾಗಿಲ್ಲ.
ಹಾಗೂ ದೊಡ್ಡಮ್ಮನ ಕೈಲಿ ಬೈಸ್ಕೊಂಡೆ ನಾನು. ಮೊದಲೆಲ್ಲ ಬಂದ ತಕ್ಷಣ ಬಟ್ಟೆ ಬಿಚ್ಚಾಕ್ತಿದ್ರಿ, ಬೇರೆ ಬಟ್ಟೆ ಹಾಕೋತಿದ್ರಿ, ಇವಾಗ ಅದೇ ಬಟ್ಟೆಲಿ ಇರ್ತೀರಾ, ಎಲ್ಲ ಮುಡ್ಸ್ಕೊತೀರಾ ಅಂತ ದೊಡ್ಡಮ್ಮ ಬೈದರು. ಜೊತೆಗೆ ಎಲ್ಲಾದರೂ ಬರುವಾಗ ಎಣ್ಣೆ ಹಾಕ್ಕೊಂಡು ಬರ್ತಾರಾ, ಬರುವಾಗ ಎಣ್ಣೆ ಹಾಕ್ಕೊಂಡು ಬಂದಿದ್ಯಾ ಅಂತ ಬೈದರು. ನಾನು ಬೇರೆ ಕಡೆ ಹೋಗೋದಾಗಿದ್ದರೆ ಎಣ್ಣೆ ಹಾಕ್ಕೊಂಡು ಹೋಗ್ತಿರ್ಲಿಲ್ಲ, ದೊಡ್ಡಮ್ಮನ ಮನೆ ಅಲ್ವಾ, ಇರಲಿ ಬಿಡು ಅಂತ ಹಾಕ್ಕೊಂಡು ಬಂದೆ. ಮನೆ ಸಾಕಿದ ಮರಿ ಆಗಿದ್ದರಿಂದ ಮಾಂಸ ತುಂಬಾ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಜಾಸ್ತಿ ಚರ್ಬಿನೇ ಇತ್ತು, ತಣ ಅಂತೀವಿ ನಾವು, ಅದೇ ಇತ್ತು. ಅದಿದ್ದರೆ ಸಾಂಬಾರು ಚೆನ್ನಾಗಾಗುತ್ತೆ, ಆದರೆ ಅದನ್ನು ಯಾರೂ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಅಲ್ವಾ. ಸೇಮ್ ನಾನು ನಿನ್ನೆ ಕೋಳಿ ಸಾಂಬಾರು ಹೇಗೆ ಮಾಡಿದ್ನೋ ಇದನ್ನು ಸಹ ಹಾಗೆ ಮಾಡೋದು. ಇವಾಗ ಮಾಂಸ ಎಲ್ಲ ಚೆನ್ನಾಗಿ ಸುಂಡಿದ ಮೇಲೆ ಉಪ್ಪನ್ನೇ ಮೊದಲೇ ಹಾಕಿದೆ, ಯಾಕೆ ಮಾಂಸ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ. ಇವಾಗ ಅರಿಶಿನ ಈರುಳ್ಳಿ ಮಸಾಲೆನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಮಾಂಸ ಸ್ವಲ್ಪ ಬೇಯಬೇಕಲ್ವ. ಒಂದೆರಡು ಮೂರು ವಿಷಲ್ ಕೂಗಿಸ್ಕೊಂಡು ಆಮೇಲೆ ಖಾರ ಹಾಕ್ತೀನಿ. ಊರಲ್ಲೇ ಸಾಕಿದ ಮರಿ ಆಗಿರೋದ್ರಿಂದ ನಾನು ಜಾಸ್ತಿ ವಿಷಲ್ ಕೂಗಿಸ್ಕೊಳ್ಳಿಲ್ಲ, ಒಂದು ಎರಡು ಮೂರು ಕೂಗಿಸ್ಕೊಂಡೆ ಅಷ್ಟೇ. ಆಮೇಲೆ ಖಾರ ಹಾಕಿದೆ, ಯಾಕೋ ಕುಕ್ಕರ್ ಹಿಡ್ಸಲ್ಲ ಅಂತ ಅನ್ನಿಸ್ತು, ತಪ್ಪಲೆಗೆ ಚೇಂಜ್ ಮಾಡೋಣ ಅಂದ್ಕೊಂಡು ತಪ್ಪಲೆಗೆ ಹಾಕ್ಕೊಂಡೆ. ನಾನು ಮಂಗಳವಾರ ಇಲ್ಲಿಗೆ ಬಂದಿದ್ದಲ್ವ, ಇವತ್ತು ಬುಧವಾರ, ಬುಧವಾರದ ದಿನದ ವ್ಲಾಗ್ ಇದು. ದೊಡ್ಡಮ್ಮ ಭಾನುವಾರದವರೆಗೆ ಇರು, ಭಾನುವಾರ ತರಿಸ್ಕೊಳ್ಳೋಣ ನಾನ್ ವೆಜ್ ಅಂತ ಹೇಳಿದ್ರು. ನಾನಿರಲ್ಲ ಅಂತ ಹೇಳಿದ್ದಕ್ಕೆ ಅಣ್ಣ ಇವತ್ತೇ ತಂದು ಕೊಟ್ಟ. ನಾನು ಮೊದಲೇ ಹೇಳ್ದಾಗಲೇ ಕುಕ್ಕರ್ ಸಾಂಬಾರು ಸಾಕಾಗಲ್ಲ ಅಂತ ಹೇಳಿ ತಪ್ಪಲೆಗೆ ಬಗ್ಗಿಸ್ಕೊತಾ ಇದ್ದೀನಿ. ಅದಾದಮೇಲೆ ರೂಪ ಸ್ವಲ್ಪ ತಲೆ ಬಾಚ್ಕೊಡಿ ಅಕ್ಕ ಅಂತ ಹೇಳಿದ್ರು, ಬಾಚ್ಕೊಡೋಕ್ಕೆ ಹೋದೆ. ನಾನಂತೂ ಈ ರೀತಿ ಡ್ರೆಸ್ಸಲ್ಲಿ ಒಂಚೂರು ಚೆನ್ನಾಗಿ ಕಾಣಲ್ಲ, ಅದು ತಲೆಗೆ ಎಣ್ಣೆ ಬೇರೆ ಹಾಕ್ಕೊಂಡಿದ್ದೀನಿ.
ಇಲ್ಲ, ಇಬ್ಬರಿಗೆ ಅರ್ಧ, ಇಬ್ಬರಿಗೆ ಅರ್ಧ.
ಹಾಂ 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 ಹ್ಞೂ
ಹಾಕಂದ್ರು ಸರಿಯಾಗಿ ಕಟ್ ಮಾಡಕ.
ನಿನ್ಗೆ
ಈ ರೀತಿ ಏನಾದರೂ ಕೂದಲು ಇದ್ಬಿಟ್ರೆ ಯಾರಾದರೂ ಬಾಚೋದಕ್ಕೆ ಒಬ್ರು ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಕೂದಲು ಬಾಚೋದೇ ಒನ್ ಅವರ್ ಆಗುತ್ತೆ. ಹಾಗೆ ಶಾರುಗ್ ನಾನು ರೇಗಿಸ್ತಿದ್ದೆ. ಸಂಜೆ ಟೈಮಿಗೆ ಸಮೋಸಾದವರು ಮನೆ ಹತ್ರನೇ ಮಾರ್ಕೊಂಡು ಬಂದರು. ನಮ್ಮ ಅಚ್ಚುಗೌಡರು ಅತ್ತೆ ಸಮೋಸ ಬೇಕಾ ಸಮೋಸ ಬೇಕಾ ಅಂತ ಕೇಳ್ಕೊಂಡು ಬಂದ, ಬೇಡ ಅಂದರು ತಂದು ಕೊಟ್ಟ, ಅಣ್ಣ ತೆಗೆದುಕೊಟ್ಟ.
ಬಾ
ಇಲ್ಲಿಂದ ನಾವಿವಾಗ ಅಜ್ಜಿ ಮನೆಗೆ ಹೋಗ್ತಿದ್ದೀವಿ, ನಮ್ಮ ಮಾವನ ಮನೆಗೆ.
ಅಚ್ಚು ಆಟ ಆಡ್ತೀಯ ಅವ್ರ ಜೊತೆಲಿ? ಅಚ್ಚು ಅಚ್ಚು ಕ್ರಿಕೆಟ್ ಆಡ್ತೀಯನಾ? ಕ್ರಿಕೆಟ್ ಆಡಕ್ ಹೋಯ್ತೀಯಾ?
ಒಂದ್ ಬರೀ ವಾತ ಮತ್ತೆ ಕೋಳಿನ ಸಾಕಾಗಿ ಬಿಸಾಕ್.
ನಾನು ನಿನ್ನೆ ಸಂಜೆ ಬಂದಿದ್ದಲ್ವ, ಅದಕ್ಕೆ ಅಜ್ಜಿ ಮನೆಗೆ ಹೋಗೋದಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ.
ಚೆನ್ನಾಗೇ ಇರ್ತವೆ.
ಚೆನ್ನಾಗದೆ. ಯಾರ್ದು ಹಸು?
ಚೆನ್ನಾಗದ. ಹಾ, ನಮ್ದು.
ಯಾರ್ದು? ನಿಮ್ದಿಯಾ? ನೋಡಿದ ಸಲ ನಿಮ್ದಿಯಾ?
ಹ್ಮ್.
ಹಾಂ, ಹಿಡ್ಕೋಗದಾ ಹಿಡ್ಕೋಗದಾ ಹಿಡ್ಕೋಗದಾ?
ಎಲ್ಲ ಅವ್ರವ್ರಿಗೆ. ನಿಂತ್ಕೊಳ್ಳಿ ಹೇಳ್ಬೇಕಲ್ಲಿ. ಫೋಟೋ ತಕಲಿ, ಫೋಟೋ ತಕಲ್ಲಿ, ನಿಂತ್ಕೊ.
ನಿಂತ್ಕತಿ ಅಲ್ಲಿ
ಅಲ್ಲಿ ಕೋಳಿ ಹಚ್ಚಿ ಓಡಾಡ್ತಾವ.
ಅಲ್ಲಿ ನಿಂತ್ಕೊ ಅರ್ಧಲ್ಲಿ.
ನೋಡು. ಕೋಳಿ ಯಾರ್ದು ಅಚ್ಚು?
ಯಾರ್ದು?
ನಿಂದೆ. ಹಸ ನಿಂದಾದ್ಮೇಲೆ ಕೋಳಿನೂ ನಿಂದೆ ನೋಡು.
ಆ ಬಿಟ್ಬಿಟ್ಟು ಕೋಳಿ ಇಲ್ಲಿ ನೋಡು.
ಹಿಡ್ಕೋ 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 ಅಚ್ಚು, ಕುಯ್ಕೊಳ್ಳದ.
ಎಲ್ಲ.
ಓಯ್, ಎಲ್ರು ಏನ್ ಮಾಡ್ತಾ ಇದ್ದೀರಾ? ಹಾ, ಎಲ್ರು ಗುಂಪು ಕಟ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರವ ಮಾವ? ಚೆನ್ನಾಗಿದ್ದೀರಾ ಅತ್ತೆ? ನಾನೇ ಸಂಜೆ ಬಂದೆ. ಇವ್ರು ಯಾರು ಇವನು? ಏನೆಲ್ಲ ರಜಕ್ ಬಂದ್ರಾ? ಹಾ, ಇಲ್ಲ ಬರ್ತೀನತ್ತೆ, ಬರ್ತೀನಿ. ಹಾ, ಬತ್ತಿ, ಕಾಫಿ ಕುಡ್ಕೊ ಬಂದ.
ಇದು ನಮ್ಮ ಮಾವನ ಮನೆ, ಇನ್ನೊಬ್ರು ಮಾವನ ಮನೆ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ತಡಗವಾಡಿಗೆ ಬಂದಾಗ. ದೊಡಮ್ಮ ಬಾಗಿಲಿಗೆ ತಾರ್ಸಿದ್ರು, ಬಾಗಿಲು ತಾರ್ಸಿದ್ರಲ್ಲ ಅಂತ ನನಗೆ ತಾರ್ಸಿರೋದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ರಂಗೋಲಿ ಬಿಟ್ಟೆ. ಹಂಗೂ ಅಣ್ಣನ ಆಟೋ ರಂಗೋಲಿ ಮೇಲೆ ಹೋಗಿ ಈ ಕಡೆ ನೋಡಿ ರಂಗೋಲಿ ಎಲ್ಲ ಹೋಗ್ಬಿಟ್ಟಿದೆ. ಅಚ್ಚುಗೆ ಕುರಿ ಕೋಳಿ ಅಂದರೆ ತುಂಬಾ ಇಷ್ಟ. ನಾನು ಅಜ್ಜಿ ಮನೇಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ವೀಡಿಯೋ ಮಾಡ್ಕೊಳ್ಳಿಲ್ಲ. ನಿಮಗೆ ಮೋಟ್ರು ಆನ್ ಮಾಡಿದಾಗ ಸೌಂಡ್ ಬರುತ್ತಲ್ವ, ಸೌಂಡ್ ಎಲ್ಲಿಂದ ಬರುತ್ತೆ ಗೊತ್ತಾ? ನೋಡಿ ಇಲ್ಲಿ ಕೇಳಿಸ್ಕೊಳ್ಳಿ. ಇದು ಗುರುವಾರದ ಬೆಳಗಿನ ವ್ಲಾಗು.
ಅಚ್ಚೋ, ಎಲ್ಲಿಗೆ ಹೋಗದ?
ನೀಡಕ್ಕೆ
ಎಲ್ಲಿ ಮೀನು ಹಿಡಿಯೋದು?
ಹೊಲ್ತವು.
ಯಾರ್ಯಾರು ಹೋಗದ?
ನೀನು, ನಾನು, ತಾತ, ಶಾರಕ, ನೀನು.
ಹ್ಞೂ, ಎಷ್ಟು ಮೀನು ಹಿಡ್ಕೊ ಬರೋದ?
ಹತ್ತು.
ಅತ್ತೆ ಯಾರ್ಯಾರಿಗೆ?
ನಿಂಗೊಂದು, ನಮ್ ನಮಗೆ ಜಾಸ್ತಿ,
ಹ್ಞೂ ಹ್ಞೂ
ಇವ್ರಿಗೊಂದು, ಕರ್ಗಜ್ಜಿಗೊಂದು
ಹ್ಞೂ ಹ್ಞೂ ಏನು ಮಾಡೋದ? ಕುಯ್ಕ ತಿನ್ನೋದಾ?
ಸಾಕ್ಬೇಕು.
ಸಾಕ್ಬೇಕಾ?
ಹ್ಞೂ
ಅದಕ್ಕೆ ದೋಸೆ ತಿಂತಾ ಇದ್ಯಾ?
ಹ್ಞೂ ನೀನು ತಾತ ತಿನ್ಕ.
ಹ್ಞೂ, ಹೋಗೋದ ಬೇಗ.
ಬೇಗ ಹೋಗೋಣ.
ಚಿಂಗಮ್ ನನಗೆ ಅಚ್ಚು, ಚಿಂಗಮ್ ನನಗೆ
ಹ್ಞೂ ತಿನ್ಬೇಡ.
ಯಾಕೆ ತಿನ್ನಬಾರ್ದು?
ಗರ್ಲ್ಸ್ ಅಲ್ವೋ ಅದಕ್ಕೆ.
ಗರ್ಲ್ಸ್ ತಿನ್ಬಾರ್ದಾ, ಬಾಯ್ಸ್ ತಿನ್ಬೋದಾ?
ಹ್ಞೂ
ಹಂಗ ನೀನು ಬಾಯಾ?
ಹ್ಞೂ ನಾನು ಬಾಯ್.
ಏ ನೀನು ಗರ್ಲು. ಏ ಗರ್ಲು.
ಹ್ಞೂ ಬಾಯ್ ಬಾಯ್.
ಸುದಿ.
ತುದಿಗಲ್ಲ.
ಹ್ಞೂ,
ಇವತ್ತು ಗುರುವಾರ ಅಲ್ವಾ, ನಾನು ನಾನ್ ವೆಜ್ ತಿನ್ನಲ್ಲ ಅನ್ನೋದು ನಿಮಗೆಲ್ಲ ಗೊತ್ತು. ದೊಡ್ಡಮ್ಮ ಬೇಡ ಅಂತ ಹೇಳಿದ್ರು, ವಡೆಗೆ ನೆನೆ ಹಾಕಿದ್ರು. ಸೊ ಅದಕ್ಕೆ ವಡೆ ಮಾಡ್ಕೊತಾ ಇದ್ದೀನಿ. ಹಾಗೂ ಚಕ್ಲಿಗೆ ಬಿಡಿಸ್ಕೊಡ್ತೀನಿ, ಚಕ್ಲಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ನನಗೆ ಅದೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ, ನನಗೆ ಬೇಡ ಅಂದೆ. ಪಾಪ ಅಜ್ಜಿ, ದೊಡ್ಡಮ್ಮ, ಅಣ್ಣ, ಅತ್ತಿಗೆ, ಅತ್ತೆ, ಮಾವ ಎಲ್ಲ ಇದ್ದು ನಾಳಿದ್ದು ಹೋಗುವಂತೆ ಇಲ್ಲ ಭಾನುವಾರ ಹೋಗುವಂತೆ ಅಂತ ಹೇಳಿದ್ರು.
ದೊಡ್ಡಮ್ಮ ಅಜ್ಜಿ ಎಲ್ಲ ಅಂದರೆ ಅತ್ತೆ ಮಾವ ಎಲ್ಲರೂ ಇರು ಇನ್ನೊಂದೆರಡು ದಿನ ಹೋಗುವಂತೆ ಅಂದರು. ನಮಗೆ ಐಶು ಆಗಲೇ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ಊರಿಗೆ ಹೊರಟಿದ್ದೀವಿ.
ಮಾತಾಡ್ತೀಯಾ?
ಮಂಡ್ಯದ ಕೊಪ್ಪಲುವರೆಗೆ ಮೈಸೂರಿಗೆ ಹೋಗುವಂಥ ಬಸ್ ಸಿಕ್ತು, ಅದಕ್ಕೆ ಹತ್ಕೊಂಡು ಬಂದ್ವಿ. ಇವಾಗ ಬನ್ನೂರಿಂದ ನಮ್ಮೂರ ಕಡೆಗೆ ಬಸ್ ಬಂತು, ಅದಕ್ಕೆ ಹತ್ಕೊಂಡು ಬರ್ತಿದ್ದೀವಿ. ನಮ್ಮೂರ ಹತ್ರ ಪರಿಸರ ಅಂತೂ ಸಖತ್ತಾಗಿದೆ. ನಾನು ಮೊದಲೇ ಹೇಳಿದ್ನಲ್ಲ, ಶೂಟಿಂಗ್ ಸ್ಪಾಟ್ ಮಹಾದೇವಪುರ ಅಂತ, ಅದಿಲ್ಲೇ ಇರೋದು. ನೋಡಿ, ತುಂಬ ಶೂಟಿಂಗ್ಸ್ ಎಲ್ಲ ಇಲ್ಲಿ ನಡೆಯುತ್ತೆ. ಇಷ್ಟು ಪರಿಸರ ಚೆನ್ನಾಗಿರುವಾಗ ಯಾರು ಬಂದು ಮಾಡಲ್ಲ ಹೇಳಿ. ಅಣ್ಣ ಹಸುಗೆ ಹಾಕೋದಕ್ಕೆ ಅಂತ ಹೇಳಿ ಜೋಳದ ಕಡ್ಡಿಗಳನ್ನ ತಂದಿದ್ದ. ದೊಡ್ಡಮ್ಮ ಅದರಲ್ಲಿ ಒಂದೆರಡು ಜೋಳ ನಮಗೆ ಕಿತ್ಕೊಟ್ಟಿದ್ರು, ಅದನ್ನು ತಂದಿದ್ದೆ. ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.